Hello friends, good morning. Welcome to our channel Shri Jenu vlogs. ನೀವು ತಮ್ಮನೇಲಿ ನೋಡ್ತಿರ್ಬೋದು, ಇವತ್ತು ಕಳೆ ಹೊಡೆಯೋದಕ್ಕೆ ಮಿಷನ್ ತೊಗೊಂಬಂದಿದ್ದಾರೆ. ಹಾಗಾಗಿ ನಾವು ತಿಂಡಿ ಮಾಡಬೇಕಾಗಿದೆ. ಅವರಿಗೂ ಸಹ ತಿಂಡಿ ಅಂದರು. ಗೀತಕ್ಕ ದೋಸೆಗೆ ನೆನೆಸಿದ್ರು. ಹಾಗಾಗಿ ದೋಸೆಗೆ ಪಲ್ಯ ಮಾಡ್ಕೊಂಡು ಹೋಗೋಣ ಅಂತ ಪಲ್ಯಕ್ಕೆ ಹೆಚ್ಚಿಕೊಡ್ತಾ ಇದ್ದೀನಿ. ಅವರು ತುರಿ ಮಣೆಯಲ್ಲಿ ಹೆಚ್ಚ್ತಾ ಇದ್ದಾರೆ. ನಾನು
ಸಹ ಚಾಕಲ್ಲಿ ತರಕಾರಿ ಹೆಚ್ಚಿಕೊಡ್ತಾ ಇದ್ದೀನಿ, ಬೇಗ ಬೇಗ ಆಗುತ್ತೆ ಅಂತ.
ದೋಸೆ ಇಡ್ಲಿ ಮಾಡೋದಾದರೆ ನಾವು ಒಂದೇ ಮನೇಲಿ ನೆನೆಸ್ತೀವಿ, ಇಲ್ಲ ಅವರೇ ನೆನೆಸಿರ್ತಾರೆ, ಇಲ್ಲ ನಾನು ನೆನೆಸ್ತೀನಿ. ಹಾಗಾಗಿ ಇವತ್ತು ಗೀತಕ್ಕನೇ ನೆನೆಸ್ಬಿಟ್ಟು ರುಬ್ಬಿ ಇಟ್ಟಿದ್ದರು ರಾತ್ರಿ. ಹಾಗಾಗಿ ಇಲ್ಲೇ ಪಲ್ಯ ಮಾಡೋಣ ಅಂತ ಎಲ್ಲ ಹೆಚ್ಕೊತಾ ಇದ್ದೀವಿ. ಅವರಿಗೂ ಸಹ ತಿಂಡಿ ತೊಗೊಂಡೋಗ್ಬೇಕು. ಆ ಲೇಬರ್ ಬಂದಿದ್ದಾರಲ್ಲ ಮಿಷನ್ ಹೊಡಿಯೋದಕ್ಕೆ, ಅವರಿಗೆ ಟಿಫನ್ ಮಾಡಿಕೊಂಡು ತೊಗೊಂಡೋಗ್ಬೇಕು. ಹಾಗಾಗಿ ದೋಸೆ ಪಲ್ಯನ ತಗೊಂಡೋಗೋಣ ಅಂತ ಹೆಚ್ಕೊತಾ ಇದ್ದೀವಿ ಬೇಗ ಬೇಗ.
ಯಾರು ಅಂತ ಕೇಳ್ಬೋದು ನೀವು. ಇವರು ನನಗೆ ಎರಡನೇ ಊರ್ಗಿತ್ತಿ ಆಗಬೇಕು. ಇವರು ನೆಕ್ಸ್ಟ್ ವಿಡಿಯೋದಲ್ಲೂ ಬರ್ತಾ ಇರ್ತಾರೆ. ಅದು ಹಾಗಾಗಿ ನಿಮಗೆ ಪರಿಚಯ ಮಾಡಿಸ್ದೆ.
ಗೀತಕ್ಕ ಎಲ್ರಿಗೂ ದೋಸೆ ಹಾಕ್ಕೊಡ್ತಾಯಿದ್ರು. ನಾನು ಹಾಕಿಸ್ಕೊಂಡು ತಿಂದ್ಬಿಟ್ಟು ನಾನು ಟಿಫನ್ ತೊಗೊಂಡು ಹೋಗಬೇಕು ತೋಟದ ಹತ್ರ. ಹಾಗಾಗಿ ನಾನು ಹಾಕಿಸ್ಕೊಂಡು ತಿಂತಾಯಿದ್ದೀನಿ. ತಿಂದ್ಬಿಟ್ಟು ಬಾಕ್ಸ್ ತೊಗೊಂಡು ಹೋಗ್ತೀನಿ. ಇಲ್ಲಿ ಬಂದರೆ ಶಾಕು. ಸಂಜು ಹಾಗಲು ಗಿಡ ಹಾಕಿದ್ದ, ಅದೆಲ್ಲ ಫುಲ್ಲು ಕಿವಿ ಹಿಳೆ ಬಿದ್ದಿರೋ ಥರ ಆಗಿತ್ತು. ಅಂದರೆ ಎಲ್ಲ ಒಣಗಿದ ಥರ ಆಗಿತ್ತು. ಯಾಕೆ ಹಿಂಗಾಗಿದೆ ಅಂತಂದರೆ ಅವನು ಇದನ್ನು ಕಿತ್ತಾಕ್ಬಿಟ್ಟಿದ್ದಾನೆ ಹಾಗಲು ಗಿಡನ. ಯಾಕೆಂತಂದರೆ ವೈರಸ್ ಆಗಿತ್ತು, ಊಚ ಹೊಡೆದಿತ್ತು ಅಂತ ಕುಯ್ಯಕ್ಕೆ ಹೋಗಿದ್ದಾರೆ. ಒಂದೇ ಒಂದು ಚೀಲ ಸಿಕ್ಕಿದೆ. ಅಷ್ಟು ಜಮೀನಿಗೆ ಒಂದೇ ಚೀಲ ಚೆನ್ನಾಗಿರೋದು ಸಿಕ್ಕಿರೋದು. ಹಾಗಾಗಿ ಅವ್ರು ಕಿತ್ತಾಕ್ಬಿಟ್ಟಿದ್ದಾರೆ. ನಂಗೆ ಶಾಕ್.
ಎಷ್ಟು ಕಷ್ಟಪಟ್ಟು ಮಾಡಿದರು ಅಂತಂದರೆ ಅದು ನಾವು ನೋಡಿದವರಿಗೆ ಗೊತ್ತು. ತುಂಬ ಸ್ಟ್ರಗಲ್ ಮಾಡಿದರು. ಅಟ್ಲೀಸ್ಟು ಒಂದು ಸ್ವಲ್ಪನೂ ಸಹ ಅವರು ಆದಾಯ ತೊಗೊಳ್ಲಿಲ್ಲ. ಊಜ ಹೊಡೆದ್ಬಿಟ್ಟು ಹಾಳಾಗೋಯ್ತು ಅಂತ ಬೇಜಾರಾಗ್ಬಿಟ್ಟು ಸಿಟ್ಟು ಸಿಟ್ಟು ಬಂದ್ಬಿಟ್ಟು ಕಿತ್ತಾಕ್ಬಿಟ್ಟಿದ್ದಾರೆ ಅವತ್ತೇನೆ. ನೋಡಿ, ರೈತರ ಜೀವನ ಇಷ್ಟೇ. ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡ್ತೀವಿ, ಆದರೆ ಈ ಥರ ಆದರೆ ಬೇಜಾರಾಗೋಗುತ್ತೆ. ಒಂದೊಂದು ಸಲ ಏನೂ ಮಾಡೋಕ್ಕಾಗಲ್ಲ ಅನಿಸುತ್ತೆ. ಆದ್ರೂ ತುಂಬಾ ಬೇಜಾರಾಯಿತು ನನಗೂ.
ಇದಕ್ಕೆ ಇವಾಗ ಬೀನ್ಸ್ ಬೀಜ ಹಾಕ್ತಾರಂತೆ. ಬಂದರೆ ನಮ್ಮದು ಒಂದು ನಾಲ್ಕು ಸಾಲಲ್ಲೇ ನಾಲ್ಕೈದು ಸಾಲು ಕಳೆ ಮಿಷನ್ ಹೊಡೆದಾಕಿದ್ರು ನಾನು ಹೋಗೋಷ್ಟೊತ್ತಿಗೆ. ಆಮೇಲೆ ಇಲ್ಲಿ ಮಧ್ಯೆ ಮಧ್ಯೆ ಬಳ್ಳಿ ಎಳ್ದಿದ್ರು, ಅದನ್ನು ನಾನು ಸುತ್ತಬೇಕಾಗಿತ್ತು. ಹಾಗಾಗಿ ನಾನು ಟಿಫನ್ ತೊಗೊಂಡು ಅವ್ರಿಗೆ ಕೊಟ್ಬಿಟ್ಟು ಅದು ಸುತ್ತಬಿಟ್ಟು ಇಡೋಣ ಅಂತ ಬಂದಿದ್ದೀನಿ. ನೋಡಿ, ಬೀನ್ಸ್ ಈ ಥರ ಇದೆ. ಫುಲ್ ಕಳೆ ಆಗಿತ್ತು ಫ್ರೆಂಡ್ಸ್. ಹಾಗಾಗಿ ಅದನ್ನು ಕ್ಲೀನ್ ಮಾಡ್ತಾಯಿದ್ದಾರೆ ಅವರು. ಆ ಕಡೆಯಿಂದ ಕಳೆ ಹೊಡ್ಕೊಂಬರೋದ್ರೊಳಗಡೆ ನಾನು ಇಲ್ಲಿ ಮಧ್ಯೆ ಮಧ್ಯೆ ಬಳ್ಳಿ ಎಳ್ದ್ಬಿಟ್ಟಿದ್ರು, ಅದನ್ನೆಲ್ಲ ಸುತ್ತಾ ಇದ್ದೀನಿ. ನನಗೆ ಸುತ್ತಕ್ಕೆ ಬರ್ತಿಲ್ಲ, ಆದ್ರೂ ನಾನು ಟ್ರೈ ಮಾಡಬೇಕು ಅಂತ ಸುತ್ತಾ ಇದ್ದೀನಿ.
ಫಸ್ಟ್ ಟೈಮು ಸುತ್ತಕ್ಕೆ ಹೋಗಿ ಒಂದು ಬಳ್ಳಿನ, ಒಂದು ಲೈನ್ ಬಳ್ಳಿನ ಸುತ್ತಕ್ಕೆ ಬರಲಿಲ್ಲ ನನಗೆ. ಯಾಕಂದರೆ ನಾನು ಕಟ್ಟಿರಲಿಲ್ಲ, ಸುಮ್ಮನೆ ಹಂಗೆ ಕೈಯಲ್ಲಿ ಇಟ್ಕೊಂಡು ಸುತ್ಕೊಂಡು ಹೋಗ್ಬೋದು ಅಂದ್ಕೊಂಡೆ. ಆದರೆ ಈ ಥರ ಕಟ್ಕೊಂಡು ಕಟ್ಕೊಂಡು ಹೋಗೋದ್ರಿಂದ ಬೇಗ ಬೇಗ ಬಳ್ಳಿನ ಸುತ್ತಾಗುತ್ತೆ. ಒಂದು ಸಾಲು ಎರಡು ಸಾಲು ಬರಲ್ಲ. ಆಮೇಲೆ ಪ್ರಯತ್ನ ಪಟ್ಟರೆ ಯಾವುದೂ ಆಗಲ್ಲ ಅನ್ನೋದೇನಿಲ್ಲ, ಒಟ್ಟು ನಮ್ಮ ಪ್ರಯತ್ನ ಬೇಕಷ್ಟೇ. ಈಗ ನೋಡಿ ಕಷ್ಟಪಟ್ಟು ಸುತ್ತಾ ಇದ್ದೀನಿ. ಫಸ್ಟ್ ಒಂದು ಎರಡು ಸಾಲು ತುಂಬಾ ಕಷ್ಟ ಆಯಿತು, ಅದು ನೀಟಾಗಿ ಬರ್ತಿರ್ಲಿಲ್ಲ ಏನಿಲ್ಲ. ನಾವು ಹೆಂಗೆಂಗೋ ಸುತ್ತಿಟ್ಟರೆ ನೆಕ್ಸ್ಟು ಬೆಳಗ್ಗೆ ನಮಗೆ ಅದು ಬರೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ನೋಡ್ಕೊಂಡು ನೋಡ್ಕೊಂಡು ಸುತ್ತಾ ಇದ್ದೆ. ಈಗಲೂ ಅಷ್ಟೊಂದೇ ನೀಟಾಗಿ ಸುತ್ತಿಲ್ಲ. ನೆಕ್ಸ್ಟು ಸುತ್ತಾ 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 ಏನು ಮಾಡಿದೆ ಅಂತಂದರೆ, ಸ್ವಲ್ಪ ಒಂದು ನಾಲ್ಕೈದು ಸುತ್ತಾದ ತಕ್ಷಣ ಒಂದೊಂದು ದಾರ ಕಟ್ಕೊತಾ ಇದ್ದೆ. ಆವಾಗ ನೀಟಾಗಿ ಅದು ನನಗೆ ರೋಲ್ ಮಾಡೋದಕ್ಕೆ ನೀಟಾಗಾಯಿತು. ಆಮೇಲೆ ಕೈಗೂ ಸಹ ನೀಟಾಗಿ ಅದು ಕುತ್ಕೊಳ್ತಾ ಹೋಯಿತು. ಇದು ಸರಿಯಾಗಿ ಸುತ್ತಿಲ್ಲ, ಆದ್ರೂ ಪರವಾಗಿಲ್ಲ ಅಂತ ಹೇಳ್ಬೋದು. ನಿಮಗೆ ತೋರಿಸ್ತೀನಿ. ಆಗಲೇ ನಾನು ಒಂದು ಲೈನಿಂದು ನಾನು ವೇಸ್ಟ್ ಮಾಡಿರೋದನ್ನ, ಇದನ್ನು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಆ ಥರ ಸುತ್ತಿಟ್ಟಿದ್ದೀನಿ ನೋಡಿ. ಎರಡೆರಡು ಹಾಕಿಟ್ಬಿಟ್ರೆ ಅದು ನೀಟಾಗಿರುತ್ತೆ. ನೆಕ್ಸ್ಟ್ ಬೆಳಗ್ಗೆ ನೋಡಿ ಅದು ಒಂಥರ ಬೆಂಡಾಗಲ್ಲ. ಇಷ್ಟಾದ್ರೂ ಪರವಾಗಿಲ್ಲ, ಬಿಡ್ಬೋದು, ಎಂತ ತೊಂದರೆ ಇಲ್ಲ.
ಯಾವುದೇ ಕೆಲಸ ಆದ್ರೂ ಇಷ್ಟಪಟ್ಟು ಮಾಡಿದ್ರೆ ಯಾವತ್ತೂ ಕಷ್ಟ ಆಗಲ್ಲ. ಅದನ್ನು ನಾವು ಇಷ್ಟ ಇಲ್ಲದೆ ಮಾಡಿದ್ರೆ ಅದು ಯಾವತ್ತೂ ಕಷ್ಟನೇ.
ನೋಡಿ ಅವರು ಈ ಥರವ ಮಿಷಿನಲ್ಲಿ ಕಳೆ ಹೊಡಿತಾ ಇದ್ದಾರೆ. ಇದು ಫುಲ್ಲು ಬೇರು ಸಮೇತ ಬರಲ್ಲ ಅಂತಂದ್ರೂ ಅಟ್ಲೀಸ್ಟು ಪರವಾಗಿಲ್ಲ ಅಂತ ಹೇಳ್ಬೋದು. ಎಷ್ಟೋ ಹೋಗಿರುತ್ತೆ ಕಳೆ, ಓಡಾಡೋದಕ್ಕಾದ್ರೂ ನಮಗೆ ಚೆನ್ನಾಗಿ ಅನಿಸುತ್ತೆ. ನಮ್ಮ ಅಕ್ಕ ಅವ್ರ ಊರಲ್ಲಿ ಈ ಥರದ ಕಳೆ ಮಿಷನ್ ಇದೆಯಂತೆ, ನಮಗೆ ಹೋಗಿ ತರೋದಕ್ಕಾಗಿರಲಿಲ್ಲ. ಹಾಗಾಗಿ ಇವ್ರ ಹತ್ರನೇ ಬೇರೆಯವ್ರನ್ನ ಕರೆಸ್ಬಿಟ್ಟು ಅವರಿಗೆ ಅದೆಷ್ಟು ಚಾರ್ಜ್ ಆಗುತ್ತೆ ಅದನ್ನು ಕೊಟ್ಬಿಟ್ಟು ನಾವು ಓಡಿಸ್ತಾ ಇದ್ದೀವಿ. ಒಂದು ಐದಾರು ಸಾಲು ಏಳೆಂಟು ಸಾಲೇ ಆಗಿತ್ತು ಅನಿಸುತ್ತೆ. ಹೊಡಿಯೋಷ್ಟೊತ್ತಿಗೆ ಈ ಕಡೆ ಅವರು ಹೊಡ್ಕೊಂಬರ್ತಾಯಿದ್ರು, ನಾನು ಬಳ್ಳಿ ಸುತ್ತಾ ಇದ್ದೆ. ನೋಡಿ ಇದು ನಮ್ಮ ಭಾವ ಅವ್ರು ಸುತ್ತಿರೋದು. ಇದು ನೋಡಿ ನಾನು ಫಸ್ಟ್ ಟೈಮು ವೇಸ್ಟ್ ಮಾಡಿದ್ದಿದು, ಇದೇನಕ್ಕೂ ಬರಲ್ಲ, ಈಗ ನೆಕ್ಸ್ಟು ಸುತ್ತಿಡ್ಬೇಕು ಅದನ್ನು ನಾನು. ನೋಡಿ ಇವಾಗ ಸುತ್ತಿರೋದು ಒಂದಕ್ಕಿಂತ ಒಂದು ಪರ್ಫೆಕ್ಟಾಗಿ ಬರ್ತಾಯಿದೆ. ಪ್ರಯತ್ನ ಮಾಡಿದ್ರೆ ಯಾವುದೂ ಸಹ ಆಗಲ್ಲ ಅನ್ನೋಂಗೇನಿಲ್ಲ. ನೋಡಿ ಇದು ನೀಟಾಗಿ ಸುತ್ತಿದ್ದೀನಿ, ಇದೊಂದು ಮೂರು ನೀಟಾಗಿ ಸುತ್ತಿದ್ದೀನಿ. ಫಸ್ಟು ಒಂದೊಂದು ಸಾಲಿಂದೂ ಒಂದಕ್ಕಿಂತ ಒಂದು ಚೆನ್ನಾಗೇ ಬರ್ತಾ ಹೋಯಿತು. ಅದೆಲ್ಲ ಪೈಪು ತೆಗೆದ್ಬಿಟ್ಟು ಇಟ್ಟಿದ್ದಾರೆ. ಬಳ್ಳಿ ಎಲ್ಲ ಎಳ್ದಿದ್ರಲ್ಲ ಅದನ್ನೆಲ್ಲ ಪೈಪ್ ತೆಗೆದಿಟ್ಟಿದ್ದಾರೆ, ಇನ್ನೊಂದು ಹೊಲಕ್ಕೆ ತಗೊಂಡೋಗ್ಬೇಕು ಅಂತ. ನಂದು ಸಹ ಎಲ್ಲ ಸಾಲಿಂದು ಡ್ರಿಪ್ಪಲ್ಲಿ ಸುತ್ತಾ ಇತ್ತು. ಅವ್ರು ಇನ್ನೂ ಕಳೆ ಮಿಷನ್ ಹೊಡಿತಾ ಇದ್ರಲ್ವ, ಆವಾಗ ಟೈಮ್ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಬಳ್ಳಿ ಸುತ್ತೋಗೋಣ ಅಂತ ಸುತ್ತಾ ಇದ್ದೀನಿ.
ಈಗ ಎಲ್ಲ ಸಾಲುಗಳ್ನೂ ಕಳೆ ಹೊಡೆದಿದ್ದಾಯಿತು. 4 ಅವರ್ಸ್ ಆಯಿತು ಅದು ಹೊಡೆಯೋದಕ್ಕೆ. ನೋಡಿ ಅವರೇ ಗಿಡ ಹಾಕಿದ್ದೀವಿ. ಒಂದು 3 ಸಾಲು ಕೊರೆ ಸಾಲಿತ್ತು, ಅದಕ್ಕೆ ಅವರೆ ಗಿಡನೂ ಸಹ ಹಾಕಿದ್ದೀವಿ. ನೋಡಿ ಇದೇ ಕಳೆ ಮಿಷನ್ನು. ಇಷ್ಟು ಚಿಕ್ಕ ಮಿಷನ್ನಲ್ಲಿ ಆ ಕಳೆ ಎಲ್ಲ ತೆಗೆದ್ರು. ಅಂದರೆ ಫುಲ್ ಕಟ್ಟಾಗಲ್ಲ ಅಂತಂದರು, ಒಂದು ಮಟ್ಟಿಗಂತೂ ಆಗುತ್ತೆ. ನಾನು ಅಲ್ಲೆಲ್ಲ ಕಳೆದು ಮುಗಿಸ್ಕೊಂಡು ಇಲ್ಲಿ ಇನ್ನೊಂದು ಹೊಲಕ್ಕೆ ಬಂದೆ. ಇಲ್ಲಿ ನಮ್ಮ ಗೀತಕ್ಕ ಅವರು ಟೊಮೊಟೊ ಗಿಡ ಹಾಕಿದ್ದಾರೆ. ಅಲ್ಲಿ ನಾನು ವೀಡಿಯೋಸದಲ್ಲಿ ಮೊದಲನೇ ವೀಡಿಯೋ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ನಾವು ಫಸ್ಟ್ನೇ ದಾರ ಆವಾಗ ಕಟ್ಟಿದ್ವಿ, ಈಗ ಎರಡನೇ ದಾರ ಕಟ್ತಾಯಿದ್ರು. ಹಾಗಾಗಿ ನಾನು ಸಹ ಕಟ್ಟೋಣ ಅಂತ ಬಂದಿದ್ದೀನಿ. ಲೇಬರ್ ಸಹ ಕರ್ಕೊಂಡಿದ್ರು, 4 ಜನ ಬಂದಿದ್ದರು. ನಮ್ಮ ಗೀತಕ್ಕನೂ ಕಟ್ತಾ ಇದ್ದಾರೆ, ನಾನು ಸಹ ಕಟ್ಟೋಣ ಅಂತ ಇಲ್ಲಿಗೆ ಬಂದೆ. ನೋಡಿ, ನಮ್ಮ ಗೀತಕ್ಕನೂ ಸಹ ದಾರ ಕಟ್ತಾ ಇದ್ದಾರೆ, ಫುಲ್ ಪ್ಯಾಕ್ ಆಗಿದ್ದಾರೆ. ಲೇಬರ್ ಜೊತೆನೇ ನಾವು ಸಹ ಕೆಲಸ ಮಾಡ್ತೀವಿ, ಅವ್ರ ಜೊತೆನೇ ಬಂದ್ಬಿಟ್ಟು ನಾವು ಸಹ ಕೆಲಸ ಮಾಡ್ತೀವಿ. ಜೊತೇಲಿ ಜೊತೇಲಿ ಕೆಲಸ ಮಾಡಿದ್ರೆ ಗೊತ್ತೇ ಆಗಲ್ಲ, ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡೋದ್ರಿಂದ ಕೆಲಸಗಳು ಬೇಗ ಬೇಗ ಆಗುತ್ತೆ, ಏನೋ ಒಂಥರ ಖುಷಿ ಇರುತ್ತೆ. ಹಾಗಾಗಿ ನಾವು ಸಹ ದಾರ ಕಟ್ತಾ ಇದ್ವಿ.
ಎಂಥದ ಏನಂತಾರೆ ಲೇ, ಮೇಸ್ತ್ರಿನಾ? ಮೇಸ್ತ್ರಿ ಮೇಸ್ತ್ರಿ.
ಹಾಗಂತ ತಮಾಷೆ ಮಾಡಿಕೊಂಡು ದಾರ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಇವಾಗ ನಾನು ಸಹ ದಾರ ಕಟ್ತಾ ಇದ್ದೀನಿ. ನನಗೂ ಫಸ್ಟ್ ಬರ್ತಿರಲಿಲ್ಲ, ಇವಾಗ ಇವಾಗ ಸ್ವಲ್ಪ ಫಾಸ್ಟಾಗಿ ಕಟ್ಟೋದು ಕಲ್ತಿದ್ದೀನಿ. ಟೈಮ್ 2 ಗಂಟೆ ಆಯಿತು. ಹಾಗಾಗಿ ಊಟ ಮಾಡೋದಕ್ಕೆ ಅಂತ ಕೈ ತೊಳಿತಾ ಇದ್ದೀವಿ. ಅದು ಟೊಮೆಟೊ ಗಿಡದ್ದು ಫುಲ್ಲು ಗ್ರೀನ್ ಕಲರ್ ಇರುತ್ತೆ, ಹಾಗಾಗಿ ಅದು ಕೈ ತೊಳೆಯೋದು ತುಂಬ ಲೇಟ್ ಆಗುತ್ತೆ. ಆಮೇಲೆ ಗೀತಕ್ಕ ಹೋಗ್ಬಿಟ್ಟು ಊಟ ತೊಗೊಂಬಂದರು. ಮುದ್ದೆ, ಅನ್ನ, ಸಾರು ಮತ್ತು ಮಜ್ಜಿಗೆ, ಕಾಳು ಎಲ್ಲ ತೊಗೊಂಬಂದಿದ್ರು, ಬಸ್ಸಾರು ಮಾಡಿದರು. ಹಾಗಾಗಿ ಊಟ ತೊಗೊಂಬಂದಿದ್ದಾರೆ. ಇವಾಗ ಊಟ ಮಾಡಬೇಕು ನಾವು. ಹೊಲದ ಹತ್ರ ಊಟ ಮಾಡೋ ಖುಷಿನೇ ಬೇರೆ. ಈ ಥರ ಯಾರೆಲ್ಲ ಊಟ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ಊಟ ಸಹ ಆಯಿತು ನಮ್ಮದೆಲ್ಲ. ಸ್ವಲ್ಪ ಹೊತ್ತು ಎಲೆ ಹಾಕಂತ ಕೂತಿದ್ವಿ, ಮತ್ತೆಲ್ಲ ಸ್ಟಾರ್ಟ್ ಮಾಡಿದ್ವಿ ದಾರ ಕಟ್ಟೋದಕ್ಕೆ. ಆವತ್ತು ಸ್ವಲ್ಪ ಮೋಡನೂ ಇತ್ತು, ಹಾಗಾಗಿ ಬಿಸಿಲೂ ಇತ್ತು ಮತ್ತು ಮೋಡನೂ ಇತ್ತು. ನೋಡಿ, ಈ ಥರ ಕತ್ತಲೆ ಕತ್ತಲೆ ಅಂತ ಅನ್ನಿಸ್ತಾ ಇತ್ತು. ದಾರನೂ ಸಹ ಕಟ್ಟಾಯಿತು ಎಲ್ಲ ಸಾಲದೂ. ಈಗ ನಾವು ಹೊರಟ್ವಿ. ಸಂಜೆ 5:45 ಆಗೋಯಿತು. ದಾರಗಳೆಲ್ಲ ಹಿಂಗೆ ಉಳಿದಿದೆ, ಅದನ್ನೆಲ್ಲ ತೆಗೆದಾಕ್ಬಿಟ್ಟು ಮನೆಗೆ ಹೋಗ್ತೀವಿ. ನಾವು ಬರೋಷ್ಟೊತ್ತಿಗಾಗಲೇ ಮನೆಗೆ ಕತ್ತಲೆನೇ ಆಗೋಯಿತು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.